ನಂಗೆ ಟ್ಯಾಲೆಂಟ್ ಇದೆ, ನಂಗೆ ಎಜುಕೇಶನ್ ಇದೆ, ಎಲ್ಲ ಇದೆ, ಬಟ್ ನಂಗೆ ಏನೋ ಒಂದು ಹೆಸಿಟೇಟ್ ಆಗ್ತಿರತ್ತೆ, ತುಂಬ ಭಯ ಆಗ್ತಿರತ್ತೆ. ಸೊ ಅಂಥವ್ರಿಗೆ ಬೆಸ್ಟ್ ಅಡ್ವೈಸ್ ಕೊಡೋದು ರಕ್ಷಿತ್ ಅಂತ ಹೇಳಿದ್ರೆ ಏನು ಕೊಡಬಹುದು?
ನಿಮಗೆ ನಿಮ್ಮ ಕೆರಿಯರಲ್ಲಿ ಭಯ ಆಗ್ತಿರೋ ಹಾಗೆ ಪ್ರತಿಯೊಬ್ಬನಿಗೂ, ಅದು ಸಕ್ಸಸ್ ಆಗಿರ್ಲಿ ಸಕ್ಸಸ್ ಆಗದೆ ಇರಲಿ, ಪ್ರತಿಯೊಬ್ಬರಿಗೂ ಮೊದಲನೇ ಹಂತಕ್ಕೆ, ಮೊದಲನೇ ಸ್ಟೇಜ್ಗೆ ಭಯ ಇದ್ದೇ ಇರುತ್ತೆ.
ಹ್ಮ್
ಆ ಭಯ ಅನ್ನೋದನ್ನ ನಾವು ಹೇಳೋದು ಸುಲಭ, ಈಗ ಭಯ ತೆಕ್ಕೊಳ್ಳಿ ಹಾಗೆ ಹೋಗಿ ಅಂತ ಹೇಳಿ.
ಹ್ಮ್
ಆ ಒಂದು ಸ್ಟೆಪ್ ಏನಿದೆ ಅದು ನಮಗೆ ಕಠಿಣವಾಗಿರ್ಬೋದು. ಆ ಒಂದು ಸ್ಟೆಪ್ಪನ್ನ ನಾವು ಸೈಡಿಗಿಟ್ಟು ಓಕೆ ನೋ ಪ್ರಾಬ್ಲಮ್ ಮುಂದೆ ಹೋಗೋಣ, ಟ್ರೈ ಮಾಡಿ ನೋಡೋಣ. ಆ ಒಂದು ಟ್ರೈ ಏನಿದೆ ಅದು ನೀವು ಇಂಗ್ಲೀಷ್ ಪಾರ್ಟ್ನರ್ಗೆ ಬಂದು ಜಾಯ್ನ್ ಆಗಿ ನೋಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಸಿಗ್ಲಿಲ್ಲ ಅಂದ್ರೆ ಅವಾಗ ನಾವು ನೋಡ್ಬೋದು.
ಹ್ಮ್ ಹ್ಮ್
ನಾವು ಕೇಳ್ತಿರೋದು ಒಂದೇ ಒಂದು ಅವಕಾಶ ನಿಮ್ಮ ಲೈಫಿಗೆ ನೀವು ಕೊಟ್ಟು ನೋಡಿ, ನೀವೇನು ಅಚೀವ್ ಮಾಡಬೇಕು ಅಂತಿದ್ದೀರಾ ಅದಕ್ಕೆ ಬ್ಯಾರಿಯರ್ ಆಗಿರೋ ಕಮ್ಯುನಿಕೇಶನ್ ಸ್ಕಿಲ್ಸ್.
ಹ್ಮ್
ಈಗ ಆಬ್ವಿಯಸ್ಲಿ ಒಬ್ಬ ಲೈಫಲ್ಲಿ ಕಾನ್ಫಿಡೆಂಟ್ ಆಗಿಲ್ಲ ಅಂದ್ರೆ ಅದಕ್ಕೆ ಮೇಜರ್ ಇಶ್ಯೂನೇ ಅವನಿಗೆ ಇಂಗ್ಲೀಷ್ ಕಮ್ಯುನಿಕೇಟ್ ಮಾಡೋದಕ್ಕೆ ಬರ್ತಾ ಇರಲ್ಲ.
ಇಂಗ್ಲಿಷ್. ಹೌದು. ಹ್ಮ್
ಅವ್ನು ಕಾನ್ಫಿಡೆಂಟ್ ಆಗಿದ್ದಾನೆ ಅಂದ್ರೆ ಅವ್ನು ಎಲ್ಲಿ ಬೇಕಾದ್ರೂ ಹೋಗಿ ಏನ್ ಬೇಕಾದ್ರೂ ಮಾತಾಡ್ತಾನೆ.
ಹ್ಮ್ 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 ಹೌದು.
ಆ ಒಂದು ಹೆಜ್ಜೆನ ಇಡೋದಕ್ಕೆ ಹೇಳ್ತಾ ಇರೋದು. ಆ ಒಂದು ಹೆಜ್ಜೆ ಇಂಗ್ಲೀಷ್ ಪಾರ್ಟ್ನರಿಗೆ ಒಂದು ಅವಕಾಶ ಕೊಟ್ರೆ, ನಿಮ್ಮ ಸಕ್ಸಸ್ ಜರ್ನಿಯಲ್ಲಿ ಒಂದು ಇಂಗ್ಲೀಷ್ ಪಾರ್ಟ್ನರಿಗೆ ಅವಕಾಶ ಕೊಟ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಚೇಂಜ್ ಆಗೇ ಆಗುತ್ತೆ.
ಹ್ಮ್ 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 ಇನ್ನು ಇಂಗ್ಲಿಷ್ ಪಾರ್ಟ್ನರ್ ಅಲ್ಲಿ ನಾವು ಮಾತಾಡೋದನ್ನ ಮಾತ್ರ ಕಲಿತೀವ ಅಥವಾ ಬರವಣಿಗೆಯನ್ನು ಕೂಡ ಕಲಿತೀವ? ಯಾಕೆ ಈ ಕ್ವಶನ್ ಅಂತ ಹೇಳಿದ್ರೆ ಫಸ್ಟ್ ನಾನು ಕ್ಲಿಯರ್ ಮಾಡ್ತೀನಿ. ಇವಾಗ ನಾವೆಲ್ಲಾದ್ರೂ ಬೇರೆ ದೇಶಕ್ಕೆ ಹೋಗ್ತೀನಿ, ನಾನು ಅಲ್ಲಿ ಓದ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಫಸ್ಟ್ ನಾವು ಒಂದು ಎಕ್ಸಾಮ್ಸ್ ಎಲ್ಲ ಕ್ಲಿಯರ್ ಮಾಡ್ಬೇಕಾಗತ್ತೆ. ಅದಕ್ಕೆ ತುಂಬಾ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ನಮಗೆ ಗೊತ್ತಿರಬೇಕಾಗತ್ತೆ.
ಖಂಡಿತ.
ಸೊ ಅದು english partner ಪಾಸಿಬಲ್ ಇದೆಯಾ?
ಸೊ ನಮ್ಮ ಕಂಪ್ಲೀಟ್ ಸಿಲೆಬಸ್ ಏನಿದೆ ಇದು ಕ್ಯೂರೇಟ್ ಆಗಿರೋದೇ LSRW ಅನ್ನೋ ಕಾನ್ಸೆಪ್ಟ್ ಅಲ್ಲಿ. ನಾವು ಲಿಸ್ನಿಂಗು ಕಲಿಬೇಕಾಗುತ್ತೆ, ರೈಟಿಂಗ್, ಸ್ಪೀಕಿಂಗ್, ಇದೆಲ್ಲ ಥರದ ಆಕ್ಟಿವಿಟೀಸ್ನ ನಾವು ಲಿಸ್ನಿಂಗ್ ಒಂದಕ್ಕೆ, ನಾವು ಲಿಸ್ನಿಂಗ್ ಒಂದೇ ಗೊತ್ತಿದ್ದು ನಾವು ಏನು ಮಾಡೋದಕ್ಕಾಗೋದಿಲ್ಲ, ಅಥವಾ ರೈಟಿಂಗ್, ಸ್ಪೀಕಿಂಗ್ ಇರ್ಬೋದು, ಇದೆಲ್ಲದು ಎಲ್ಲದೂ ಒಂದೇ ರೀತಿಯಾಗಿ ನಾವು ನೋಡ್ತೀವಿ.
ಓಕೆ,
ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡೇ ನಾವು ಇಂಗ್ಲೀಷ್ ಪಾರ್ಟ್ನರ್ನ ಸ್ಥಾಪನೆ ಮಾಡಿರೋದು.
ಹೌದು. ಹ್ಮ್ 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 ಸೊ ಇಲ್ಲಿಗೆ ಬಂದ್ರೆ ಎಲ್ಲ ಕಲಿತೀವಿ ನಾವು. ಯಾವ
ಎಸ್, ನೀವು ಆಲ್ರೆಡಿ ಹೇಳಿದಾಗೆ IELTS ಅನ್ನೋ ಒಂದು ಟೆಸ್ಟ್ನ ಈಗ ಪ್ರತಿಯೊಬ್ಬರು ಹೊರಗಡೆ ಹೋಗೋ ಒಂದು ಕನ್ಸು ಏನು ಇಟ್ಕೊಂಡಿರ್ತಾರೆ, ಅಲ್ಲಿ ಹೋಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಇಂಗ್ಲೀಷ್ ಬೇಕೇ ಬೇಕು.
ಹ್ಮ್ ಹ್ಮ್
ನಾವ್ ಏನೇ ಅನ್ಕೊಂಡಿರ್ಲಿ ಅಲ್ಲಿ ಹೋಗಿ ನಾವು ಇನ್ನೊಬ್ರ ಹತ್ರ ಮಾತಾಡದೇ ಇದ್ರೆ ಅಲ್ಲೂ ಕೂಡ ನಮಗೆ ಅಪರ್ಚುನಿಟೀಸ್ಗಳು ಮಿಸ್ ಆಗುತ್ತೆ, ಜನಗಳು ಬಂದು ಮಾತಾಡೋದೇ ಇಲ್ಲ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ ನಿಮಗೆ ಇಲ್ಲಿ ಏನು IELTS exam ಏನು ಪ್ರಿಪೇರ್ ಮಾಡ್ಕೊಂಡು ಬರಿಬೇಕು, ಇದೊಂದು ಗೇಟ್ ವೇ ಅಲ್ಲಿಗೆ ಹೋಗೋದಕ್ಕೆ.
ಹ್ಮ್
ಅದಕ್ಕೆ ಬೇಕಾದಂಥ ಟ್ರೈನಿಂಗ್ ಕೂಡ ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ಕೊಡ್ತಾರೆ.
ಟೈಮಿಂಗ್ಸ್ ಇರುತ್ತೆ.
ಎಸ್
ಓಕೆ, ಸೊ ಇದು ಒಂಥರ ಪೂರಾ ಪ್ಯಾಕೇಜ್ ತರ ಎಲ್ಲ ಇರತ್ತೆ, ಕಲಿಯೋದು, ಬರೆಯೋದು, ಮಾತಾಡೋದು ಎಲ್ಲ ಬರತ್ತೆ.
ಎಸ್ ಎಸ್,
And that is I am agree that English ಬಂದ್ರೆ ನಾವು ಇನ್ನೊಬ್ರ ಜೊತೆ ಮಾತಾಡ್ಬೇಕಾದ್ರೂ ಈಗ ಯಾರೋ ಇಂಗ್ಲೀಷ್ ಮಾತಾಡ್ತಾ ಇದ್ರೆ ಸ್ವಲ್ಪ ಹೆಸಿಟೇಟ್ ಆಗುತ್ತೆ, ನಾವು ಹೆಂಗ್ ಮಾತಾಡೋದು, ನಂಗೆ ಇಂಗ್ಲೀಷ್ ಗೊತ್ತಿಲ್ಲ, ಗ್ರಾಮರ್ ಸರಿಯಾಗಿ ಯೂಸ್ ಮಾಡಕ್ ಬರೋದಿಲ್ಲ ಅಂತ ಹೇಳಿದಾಗ ಬೆಸ್ಟ್ ಅಂತ ಹೇಳಿದ್ರೆ ಇಂಗ್ಲೀಷ್ ಕಲ್ತ್ರೆ ಎಲ್ಲಿ ಬೇಕಾದ್ರೂ ನಾನು, ಅದು ಒಂದು ಮಾತಿದೆಯಲ್ಲ, ಅಂದ್ರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಬಂದ್ರೆ ಯಾವ ದೇಶದಲ್ಲಿ ಯಾವ ಪ್ರಪಂಚದಲ್ಲಿ ಹೋಗಿ ನಾವು ಬದುಕ್ಬೋದು ಅಂತ, that is true ಅಂತ ಅನ್ಸುತ್ತೆ.
ಹೌದು.